ನಮ್ಮ ಜೊತೆ ಇದ್ದಾರೆ ಕಣ್ಣು ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಡಾಕ್ಟರ್ ಟಿ ಶಿವಕುಮಾರ್ ಅವರು. ಸರ್, ನೀವು ಹೇಳಿದ್ರಿ ಅಣ್ಣವರಿಗೆ ವಸ್ತ್ರ ವಿನ್ಯಾಸ, ಎಂಟು ಸಿನಿಮಾಗಳಿಗೆ ವಸ್ತ್ರ ವಿನ್ಯಾಸಕರಾಗಿ ಕಾರ್ಯನಿರ್ವಹಿಸಿದ್ದೀರಿ. ಅಲ್ಲಿಂದ ಈ ಪತ್ರಿಕಾ ರಂಗಕ್ಕೆ ಧುಮುಕಿದ ಹೇಗೆ ಅಂತ, ಒಂದು ಪತ್ರಿಕೆಯನ್ನು ಆರಂಭಿಸಬೇಕು ಅನ್ನುವಂಥ ಕಲ್ಪನೆ ಬಂದಿದ್ದು ಹೇಗೆ, ಯೋಚನೆ ಬಂದಿದ್ದು ಯಾಕೆ ಅನ್ನುವಂಥದ್ದು?
ನನಗೆ ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಡಬೇಕು ಅನ್ನೋದು ಮುಂಚೆಯಿಂದನೂ ನನಗೆ ಒಂದು ಛಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನಾನು ಸುಮಾರು ಯಾರಿಗಾನ ಸಮಸ್ಯೆ ಆದಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋದಾಗ, ಯಾರ ಹತ್ರನೂ ನ್ಯಾಯ ಕೇಳೋಕ್ಕೆ ಹೋದಾಗ ಅವ್ರಿಗೆ ನ್ಯಾಯ ಒದಗಿಸ್ಕೊಡೋಕೆ ಆಗ್ತಿರ್ಲಿಲ್ಲ.
ಹಾಂ ಹ್ಮ್
ಏ ನಿನಗೆ ಯಾಕೆ, ನೀನು ಕೆಲಸ ಮಾಡ್ಕೊಂಡು ಹೋಗು ಅಂತಾಯಿದ್ರು.
ಹ್ಮ್
ಯಾರೂ ಇದು ಮಾಡ್ತಾಯಿರಲಿಲ್ಲ, ಹೆಲ್ಪ್ ಮಾಡ್ತಾಯಿರಲಿಲ್ಲ.
ಹ್ಮ್
ಹಾಗಾಗಿ ಪ್ರೊಫೆಸರ್ ರಾವ್ ಬೈಂದೂರ್ ಅಂತ ಒಬ್ಬರು ನಮ್ಮ ಗುರುಗಳೊಬ್ಬರು, ಪತ್ರಿಕೆಯ ರಂಗಕ್ಕೆ ಬರೋದಕ್ಕೆ ಅವರು ಗುರುಗಳು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅವರು ನನಗೆಲ್ಲ ಹೆಲ್ಪ್ ಮಾಡ್ತಾಯಿದ್ರು.
ಹ್ಮ್
ಯಾರಿಗಾನ ಸಮಸ್ಯೆ ಆದಾಗ ನಾನು ಅವ್ರ ಹತ್ರ ಹೋಗ್ತಿದ್ದೆ, ಗುರುಗಳೇ ನೋಡಿ ಈ ರೀತಿ ಆಗಿದೆ, ತಕ್ಷಣ ಅವ್ರು ಫೋನ್ ಮಾಡಿ ಸಮಸ್ಯೆನ ಪರಿಹಾರ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಆವಾಗ ಅವ್ರು ಹೇಳಿದ್ರು, ಏ ನೀನೊಂದು ಪತ್ರಿಕೆ ಪ್ರಾರಂಭ ಮಾಡ, ನಾನು ಹೆಲ್ಪ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಆಮೇಲೆ ಡಿಸೈಡ್ ಮಾಡಿ ಪತ್ರಿಕೆ ಟೈಟ್ಲು ಕಳಿಸಾಯಿತು, ಪತ್ರಿಕೆ ಬಂದಾಯಿತು.
ಹ್ಮ್
ಆಮೇಲೆ ಪತ್ರಿಕೆ ಸ್ಟಾರ್ಟ್ ಮಾಡೋದು ಪ್ರಾರಂಭದಲ್ಲಿ ಎಲ್ಲರನ್ನೂ ಬಗ್ಗೆ ಹೊಗಳತ್ ಬರೆದು ಹೊಗಳು ಬರೆದು
ಹ್ಮ್
ಹೊಗಳು ಬರೆದಾಗ ಏನಾಯಿತು, ಈ ಎಲ್ಲ ಕೆಲವು ದೊಡ್ಡವ್ರು ಹೇಳಿದ್ರು, ನೀನು ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತೀನಿ ಅಂತ ಆಗಿ ಟ್ಯಾಗ್ಲೈನ್ ಇದೆ, ನೀನು ಹೇಳೋದು ಎಲ್ಲ ಹೊಗಳ್ಕೊಂಡು ಬರ್ದಿದ್ಯಾ ನೀನು ಅಂತ.
ಟ್ಯಾಗ್ಲೈನ್ ಇದೆ. ಹೌದು ಹೌದು. ಹ್ಮ್ ಹ್ಮ್
ನೀನು ಏನಿದ್ರು ಭ್ರಷ್ಟಾಚಾರನ ಬಹಿರ್ಗೆಳಿಬೇಕು. ಏಕೆಂದರೆ ನಾನು ನಂದು ಹೇಗೆ ಅಂತಂದರೆ, ನಾನು ಪತ್ತೇದಾರಿ ಕಾದಂಬರಿಗಳನ್ನು ನಾ ಎನ್ ನರಸಿಂಹಯ್ಯನವ್ರದ್ದು ಬರೆದಿರೋವಂಥ ಪತ್ತೇದಾರಿ ಕಾದಂಬರಿ ಅಷ್ಟು ಓದಿದ್ದೀನಿ ನಾನು.
ಅಬ್ಬಾ ಹಾಂ
ನನ್ನ ನಮ್ಮ ತಾಯಿ ಬಂದು ತಲೆಗೆ ಸೌಟ್ ತಗೊಂಡು ಹೊಡೆದ್ಬಿಡೋರು, ಏ ನಿನಗೆ ಹುಚ್ಚಿಡಿದು ಬಿಡುತ್ತೆ ಕಣ, ಅದೇನು ಪತ್ತೇದಾರಿ ಪದ ಕಾದಂಬರಿ ಅಂತ ಓದ್ತೀಯಪ್ಪ ನೀನು.
ಹಾಂ ನೋಡಿ, ಆ ಎಲ್ಲ ಕಾದಂಬರಿಗಳ ಪ್ರಭಾವ ನಿಮ್ಮ ಮೇಲಿರೋದ್ರಿಂದ ನೀವು ಪತ್ತೆದಾರಿ ಪತ್ರಕರ್ತರಾಗ್ಬಿಟ್ರಿ.
ಹಾಂ.